ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟಿನ ಕಡಲೆಕಾಳು, ಹೆಸರುಕಾಳು ಮತ್ತು ತೊಗರಿ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ 19 ಜನವರಿ 2024. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಂಧುವರಿಗೆ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಮೊದಲಾಗಿ ನಾವು ಕಡಲೆಕಾಳು ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ ಬಂದು ಇದು 19 ಜನವರಿ 2024. ಮೊದಲಾಗಿ ಕಲಬುರಗಿ ಆ್ಯಾವ್ರೇಜ್ ವೆರೈಟಿ ಕಡಲೆಕಾಳು ಕನಿಷ್ಠ ಬೆಲೆ ಬಂದು 5219, ಗರಿಷ್ಠ ಬೆಲೆ 5519, ಮಧ್ಯಸ್ಥ ಬೆಲೆ 5462. ಬಾಗಲಕೋಟೆ ಕೃಷಿ ಮಾರ್ಕೆಟಲ್ಲಿ ಆ್ಯಾವ್ರೇಜ್ ವೆರೈಟಿ ಕನಿಷ್ಠ ಬೆಲೆ 5251, ಮ್ಯಾಕ್ಸಿಮಮ್ ಬೆಲೆ 5629, ಮಧ್ಯಸ್ಥ ಬೆಲೆ 5611. ಹುಬ್ಬಳ್ಳಿ ಕೃಷಿ ಮಾರ್ಕೆಟಲ್ಲಿ ಇತರೆ ವೆರೈಟಿ ಕಡಲೆಕಾಳು ಕನಿಷ್ಠ ಬೆಲೆ 9989, ಅತ್ಯಧಿಕವಾಗಿ 10,001 ರೂಪಾಯಿ ರೇಟ್ ಎಂಬುದು ಕಡಲೆಕಾಳು. ಹುಬ್ಬಳ್ಳಿ ಕೃಷಿ ಮಾರ್ಕೆಟಲ್ಲಿ ಇತರೆ ವೆರೈಟಿ ಕಡಲೆಕಾಳು ಇದೆ. ಇನ್ನು ಕನಿಷ್ಠ ಬೆಲೆ ನೋಡಿದರೆ 9989 ರೇಟ್ ಇದೆ. ಹುಬ್ಬಳ್ಳಿ ಕೃಷಿ ಮಾರ್ಕೆಟಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಕನಿಷ್ಠ ಬೆಲೆ 4427, ಮ್ಯಾಕ್ಸಿಮಮ್ ಬೆಲೆ 5510, ಮಧ್ಯಸ್ಥ ಬೆಲೆ 5069. ಇನ್ನು ನಾವು ತೊಗರಿ ಬೆಲೆಯನ್ನು ನೋಡಿದರೆ ಕಲಬುರಗಿ ಕೃಷಿ ಮಾರ್ಕೆಟಲ್ಲಿ ಕನಿಷ್ಠ ಬೆಲೆ 8787, ಗರಿಷ್ಠ ಬೆಲೆ 10,323 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಮಧ್ಯಸ್ಥ ಬೆಲೆ 9939. ಬಸವ ಕಲ್ಯಾಣ ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 9000, ಮ್ಯಾಕ್ಸಿಮಮ್ ಬೆಲೆ 10,100, ಮಧ್ಯಸ್ಥ ಬೆಲೆ 9500. ಬಾಗಲಕೋಟೆ ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 5500, ಗರಿಷ್ಠ ಬೆಲೆ 9325, ಮಧ್ಯಸ್ಥ ಬೆಲೆ 8843. ಹಾಸನ ಕೃಷಿ ಮಾರ್ಕೆಟಲ್ಲಿ ತೊಗರಿ 7400 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ಹೆಸರುಕಾಳು ಕನಿಷ್ಠ ಬೆಲೆ ಕಲಬುರಗಿ ಕೃಷಿ ಮಾರ್ಕೆಟಲ್ಲಿ 7100, ಗರಿಷ್ಠ ಬೆಲೆ 8100, ಮಧ್ಯಸ್ಥ ಬೆಲೆ 7650. ಇನ್ನು ಹುಬ್ಬಳ್ಳಿ ಕೃಷಿ ಮಾರ್ಕೆಟಲ್ಲಿ ಹೆಸರುಕಾಳು ಕನಿಷ್ಠ ಬೆಲೆ, ಇಲ್ಲಿ ನಾವು ಗರಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ನೋಡಿದರೆ 5689 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಬೆಲೆಗಳು ಸ್ನೇಹಿತರೆ, ಕಡಲೆಕಾಳು, ತೊಗರಿ, ಹೆಸರುಕಾಳು ಬೆಲೆಗಳು. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಇಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.